ಗೆಳೆಯರೆ, ಭಾರತ ಪಾಕಿಸ್ತಾನದ ವಿರುದ್ಧ ಹಲವಾರು ಯುದ್ಧಗಳನ್ನ ಗೆದ್ದಿದೆ, ಏರ್ ಸ್ಟ್ರೈಕ್ಗಳನ್ನ ಮಾಡಿದೆ, operation Sindoor ಮಾಡಿದೆ. ಈ ರೀತಿ ಭಾರತ ಪಾಕಿಸ್ತಾನದ ಮೇಲೆ ಮೇಲುಗೈ ಸಾಧಿಸ್ತಾನೆ ಬಂದಿದ್ರು. ಆದ್ರೆ ಒಂದು ವಿಷಯದಲ್ಲಿ ಮಾತ್ರ ಭಾರತ ಮಾಡದೇ ಇರುವ ಕೆಲಸವನ್ನ ಇಂದು ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರ ಮಾಡಿ ತೋರಿಸ್ತಾ ಇದೆ. ಅದೇನಪ್ಪಾ ಅಂದ್ರೆ ಪಾಕಿಸ್ತಾನವನ್ನ ಜಗತ್ತಿನ ಮುಂದೆ ಬೆತ್ತಲೆಯಾಗಿ ಮಾಡುತ್ತಿರುವುದು. ಗೆಳೆಯರೆ, ಅದೇನು ಯಾಕೆ ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಿಮ್ಮ ಏಳ ಹನ್ನೊಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೆ, ಪಾಕಿಸ್ತಾನದ ನೀಚ ಬುದ್ಧಿಯನ್ನ ಮತ್ತು ದುರಬುದ್ಧಿಯನ್ನ ಜಗತ್ತಿನೆದುರು ಬೆತ್ತಲೆಗೊಳಿಸಿ ಬಯಲಿಗೆಳೆಯುವುದಕ್ಕೆ ಭಾರತ ಎಷ್ಟೇ ಪ್ರಯತ್ನ ಹಾಕಿದ್ರು ಅಮೆರಿಕ, ಚೀನಾ, ಟರ್ಕಿ ಅಂತ ದೇಶಗಳು ಪಾಕಿಸ್ತಾನದ ಬೆನ್ನಿಗೆ ನಿಂತು ಪಾಕಿಸ್ತಾನ ಭಾರತದ ಹತ್ತಿರ ಒದಸ್ಕೊಂಡ ಮೇಲೂ ಅದಕ್ಕೆ ಸಾಕಷ್ಟು ಸಾಕ್ಷಿ ಪುರಾವೆಗಳನ್ನ ಕೊಟ್ಟ ಮೇಲೂ ಪ್ರತಿ ಸಲ ಭಾರತದ್ದೇ ಸೋಲು, ಭಾರತದ್ದೇ ತಪ್ಪು ಅನ್ನೋ ತರ ಪ್ರೊಪಗಂಡಾನ ಮಾಡ್ತಾ ಇದ್ವು ಈ ದೇಶಗಳು. ಗೆಳೆಯರೆ, ಅವೇನೋ ಹೊರಗಿನ ರಾಷ್ಟ್ರಗಳು ಬಿಡಿ, ಆ ಅಮೆರಿಕ, ಚೀನಾ, ಟರ್ಕಿ ಅಂತ ದೇಶಗಳಿಗೆ ಭಾರತದ ಆಗು ಹೋಗುಗಳನ್ನ ಕಟ್ಕೊಂಡು ಏನಾಗಬೇಕಾಗೈತಿ. ಆದ್ರೆ ಹೊರಗಿನ ರಾಷ್ಟ್ರಗಳಿಗಿಂತ ಹೆಚ್ಚಾಗಿ ಪಾಕಿಸ್ತಾನಕ್ಕೆ ಸೋಲು ಆಗದ ರೀತಿಯಲ್ಲಿ ನಮ್ಮ ದೇಶದ ರಾಜಕಾರಣಿಗಳು ಮತ್ತು ಎಡಪಂಥೀಯ ಕಮಂಗಿಗಳು ಭಾರತ ತಮ್ಮ ದೇಶ ಅನ್ನೋದನ್ನ ಮರೆತು ನಮ್ಮ ಸೈನಿಕರಿಗೆ ಅವಮಾನ ಆಗುವ ರೀತಿಯಲ್ಲಿ ಸಾಕ್ಷ್ಯಗಳನ್ನ ಕೇಳ್ತಿದ್ರು. ಮೊನ್ನೆ ಪಾಕಿಸ್ತಾನದ ಮೇಲೆ operation Sindoor ಆದ್ಮೇಲಂತೂ ಕೆಲವು ರಾಜಕಾರಣಿಗಳು ಪಾಕಿಸ್ತಾನಕ್ಕೆ ಅನುಕೂಲ ಆಗುವ ರೀತಿಯಲ್ಲೇ ನಮ್ಮ ರಫೇಲ್ ವಿಮಾನಗಳು ಎಷ್ಟು ಹೋದ್ವು ಅಂತ ಕೇಳಿದ್ರು. ಹಿಂಗಾಗಿ ಭಾರತ ಎಷ್ಟೇ ಪ್ರಖರವಾಗಿ ಪಾಕಿಸ್ತಾನದ ಕುಕೃತ್ಯಗಳನ್ನ ಮತ್ತು ಆ ದೇಶದ ನೀಚ ಬುದ್ಧಿಯನ್ನ ಹಾಗೂ ಆ ದೇಶದ ಮತಾಂಧತೆಯನ್ನ ಜಗತ್ತಿನ ಮುಂದೆ ತೆರೆದಿಡಲು ಎಷ್ಟೇ ಪ್ರಯತ್ನಿಸಿದರೂ ಮತ್ತು ಅದಕ್ಕಾಗಿ ಬೇಕಾದ ಸಾಕ್ಷ್ಯಾಧಾರಗಳನ್ನ ಒದಗಿಸಿದರೂ ನಮ್ಮದೇ ದೇಶದಲ್ಲಿರುವ ಕೆಲವು ಪಾಪಿಗಳ ಕೃಪಾಕಟಾಕ್ಷ ಪಾಕಿಸ್ತಾನದ ಉಗ್ರರ ಮೇಲೆ ಇದ್ದಿದ್ದರಿಂದ ಭಾರತ ಗೆದ್ದರೂ ಸಹಿತ ಪಾಕಿಸ್ತಾನದ ಮಾನ ಮರ್ಯಾದೆಯನ್ನ ತೆಗೆದು ಜಗತ್ತಿನ ಮುಂದೆ ಅದನ್ನ ಬೆತ್ತಲೆ ಮಾಡುವುದಕ್ಕೆ ಸಾಧ್ಯವಾಗಲಿಲ್ಲ. ಈಗ ಅಫ್ಘಾನಿಸ್ತಾನ ಮಾತ್ರ ಈ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡ್ತಿದೆ. ಈ ಪಾಕಿಸ್ತಾನದ ನೀಚ ಕೃತ್ಯಗಳನ್ನ ಪ್ರಪಂಚದ ಮುಂದೆ ಬಯಲು ಮಾಡುವುದಕ್ಕೆ ಅಫ್ಘಾನಿಸ್ತಾನ್ ತಾಲಿಬಾನ್ ಸರ್ಕಾರಕ್ಕೆ ಯಾಕೆ ಸಾಧ್ಯವಾಯಿತು? ಅದು ಅಫ್ಘಾನಿಸ್ತಾನದಲ್ಲಿ ಸದಾ ರಕ್ತಪಾತ, ಬಾಂಬ್ ಸ್ಫೋಟಗಳು, ಅಮೆರಿಕದ ಹಿಪೋಕ್ರಸಿ, ತಿನ್ನೋದಕ್ಕೆ ಅಫ್ಘಾನಿಸ್ತಾನದಲ್ಲಿ ಊಟ ಕಮ್ಮಿ ಇದೆ, ನಿರುದ್ಯೋಗ ಸಮಸ್ಯೆ ಇದೆ, ಮೇಲಾಗಿ ತಾಲಿಬಾನ್ ಸರ್ಕಾರ. ಇಷ್ಟೆಲ್ಲಾ ಸಮಸ್ಯೆ ಇರುವ ಅಫ್ಘಾನಿಸ್ತಾನದ ಪ್ರಜೆಗಳ ಒಗ್ಗಟ್ಟನ್ನ ನೋಡಿದ್ರೆ ಮತ್ತು ಅವರಲ್ಲಿರುವ ದೇಶ ಪ್ರೇಮವನ್ನ ನೋಡಿದ್ರೆ ನಿಜಕ್ಕೂ ಅದ್ಭುತ ಅನಿಸುತ್ತೆ. ಗೆಳೆಯರೆ, ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಭಾರತದ ಮೇಲೆ ಪಾಕಿಸ್ತಾನಿ ಪ್ರೇರಿತ ಉಗ್ರ ದಾಳಿ ಆದ್ರೆ ಆ ಉಗ್ರ ದಾಳಿಯಲ್ಲಿ ಸತ್ತ ಭಾರತೀಯರದ್ದೇ ತಪ್ಪು ಅನ್ನೋ ತರ ರಿಪೋರ್ಟ್ ಮಾಡ್ತಿದ್ದ ಅಲ್ ಜಜೀರಾ ಅನ್ನೋ ಪತ್ರಿಕೆ ಉಗ್ರರನ್ನು ಬೆಂಬಲಿಸುವ ಈ ಪತ್ರಿಕೆಯಲ್ಲಿ ಪಾಕಿಸ್ತಾನ ವಾಯುದಾಳಿ ಮಾಡಿದೆ ಮತ್ತು ಅಫ್ಘಾನಿಸ್ತಾನದ ಮೂವರು ಕ್ರಿಕೆಟಿಗರನ್ನ ಹತ್ಯೆಗೈದಿದ್ದಾರೆ, ನಾಗರಿಕರನ್ನು ಹತ್ಯೆಗೈದಿದ್ದಾರೆ. ಈ ರೀತಿ ಹತ್ಯೆಗೈದ ದಾಳಿಯನ್ನು ಹೇಡಿತನದ ದಾಳಿ ಅಂತ ಇದೇ ಅಲ್ ಜಜೀರಾ ಅನ್ನೋ ಪತ್ರಿಕೆ ರಿಪೋರ್ಟ್ ಮಾಡಿದೆ. ಈ ಅಲ್ ಜಜೀರಾ ತನ್ನ ಪತ್ರಿಕೆಯಲ್ಲಿ ಬರಿತೈತಿ, ಪಾಕಿಸ್ತಾನದ ಆಡಳಿತ ನಡೆಸಿದ ಹೇಡಿತನದ ದಾಳಿ ಅಂತ. ಗೆಳೆಯರೆ, ಇಂಥ ಹಿಪಾಕ್ರಸಿಗಳನ್ನ ಮತ್ತು ಪ್ರೊಪಗಾಂಡಗಳನ್ನ ಭಾರತ ಎಷ್ಟು ನೋಡಿಬಿಟ್ಟಿಲ್ಲ. ಈಗ ಬ್ರದರ್ಹುಡ್ಗಳ ಮಧ್ಯೆನೇ ವಾರ್ ಶುರುವಾಗಿದೆ. ಈಗ ಪಾಕಿಸ್ತಾನವನ್ನು ಬೆಂಬಲಿಸುವ ದೇಶಗಳಾಗಲಿ, ಪತ್ರಿಕೆಗಳಾಗಲಿ ಮತ್ತು ವ್ಯಕ್ತಿಗಳ ಗಂಟಲಲ್ಲಿ ಕಡಬು ಸಿಕ್ಕಂಗ್ ಕಾಣತ್ತೆ. ಈ ವಿಷಯ ಮಾತ್ರ ಗೆಳೆಯರೆ, ಭಾರತದಲ್ಲಿರುವ ಕೆಲವು ಪಾಕಿಸ್ತಾನಕ್ಕೆ ಜನನ ಆಗಿರೋ ತರ ಆಡ್ತಾರಲ್ಲ, ಅಂತವರಿಗೆ ಮಾತ್ರ ಈ ವಿಷಯವನ್ನ ಅಷ್ಟು ಸುಲಭವಾಗಿ ಅರಗಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿನ ಪಾಕಿಸ್ತಾನ ಪ್ರಿಯರ ಪಾಕಿಸ್ತಾನವನ್ನ ಅಫ್ಘಾನಿಸ್ತಾನ ಅಷ್ಟರ ಮಟ್ಟಿಗೆ ಜಗತ್ತಿನ ಮುಂದೆ ಬೆತ್ತಲೆಗೊಳಿಸಿ ನಿಲ್ಲಿಸಿದೆ. ಗೆಳೆಯರೆ, ಇನ್ನೂ ಒಂದು ವಿಷಯ ಏನು ಗೊತ್ತಾ? ಈಗ ಭಾರತದಲ್ಲಿ ಕೆಲವು ಪಾಕಿಸ್ತಾನ ಪ್ರೇಮಿಗಳು ತಾಲಿಬಾನ್ ತಾಲಿಬಾನ್ ಅಂತ ಬಾಯಲ್ಲಿ ರಕ್ತ ಬರೋವರೆಗೂ ಹೊಯ್ಕೊಳ್ತಾ ಇದಾರಲ್ಲ, ಅದು ಯಾಕೆ ಗೊತ್ತಾ? ಭಾರತದಲ್ಲಿರುವ ಈ ಪಾಕಿಸ್ತಾನಿ ಪ್ರೇಮಿಗಳಿಗೆ ಪಾಕಿಸ್ತಾನದ ವಿರುದ್ಧ ಯಾವುದೇ ದೇಶ ಮಾತಾಡಲಿ ಅಥವಾ ಪಾಕಿಸ್ತಾನದ ವಿರುದ್ಧ ಭಾರತವೇ ಮಾತನಾಡಿದರು, ಭಾರತದಲ್ಲಿರುವ ಪಾಕಿಸ್ತಾನ ಪ್ರೇಮಿಗಳ ಬ್ಯಾಕಲ್ಲಿ ಮೆಣಸಿನಕಾಯಿ ಅಲ್ಲ ಅಲ್ಲ ಬಾಯಲ್ಲಿ ಮೆಣಸಿನಕಾಯಿ ಇಟ್ಟವರ ಹಾಗೆ ಆಡ್ತಾರೆ. ಗೆಳೆಯರೆ, ಅಫ್ಘಾನರ ಜೊತೆ ನಮ್ಮ ಸಂಬಂಧ ಹೀಗೆ ಇರಬೇಕೋ ಬೇಡವೋ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಅದರ ಬಗ್ಗೆ ಸಾಕಷ್ಟು ಚರ್ಚಿಸೋಣ. ಹಾಗೂ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರ.